ಗುಬ್ಬಿ ತಾಲೂಕು ಡಿ ರಾಂಪುರ ಮಜುರೆ ಸುಂಕಾಪುರ ಗ್ರಾಮದ ಬಳಿ ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ನಮ್ಮ ನೀರು ನಮಗೆ ಉಳಿಸಿ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಡೆಯುತ್ತಿರುವ ಬೃಹತ್ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಹಲವಾರು ಹರಗುರು ಚರಮೂರ್ತಿಗಳು, ರಾಜಕೀಯ ಮುಖಂಡರು, ರೈತ ಮುಖಂಡರು ಹಾಗೂ ತಾಲೂಕು ಹಾಗೂ ಜಿಲ್ಲೆಯ ಸಾವಿರಾರು ರೈತರೊಂದಿಗೆ ನಡೆಯುತ್ತಿರುವ ಪ್ರತಿಭಟನೆ.
ಸರ್, ಹೆಲ್ಮೆಟ್ ಇಲ್ಲ ಸರ್. ಇವತ್ತು ಪೊಲೀಸ್ನವ್ರು ಹೆಲ್ಮೆಟ್ ಹಾಕಿ ಬಂದ್ರೆ ಬೆಳಗಿಂದ.
ಏನಿಲ್ಲ ಕಣ್ರೋ, ಯಾಕೆ ಬಿಸಿಲೊಳಗೆ ಬಿಟ್ಟವ್ರೆ, ತಲೆ ಕೆಡ್ಸ್ಕೊಬೇಡ್ರಿ. ಅವ್ರು ಯಾರು ಹೇಳಿ ಹೇಳಮ್ಮ. ನಮ್ಮ ಕಾರ್ಯಕ್ರಮ ರೈತರು ಜಾಸ್ತಿ ಇದ್ದೀರಾ ಅಂತ ಅಷ್ಟೇ ಬೇಜಾರು.
ಹಿಂದಕ್ಕೆ ಹಿಂದಕ್ಕೆ ಬಾ, ಹಿಂದಕ್ಕೆ
ಎಲ್ಲ ಎಲ್ಲ ಬರ್ಲಿ.
ಬಾ ಹಿಂದಕ್ಕೆ.
ಹೋರಾಟದ ಶಕ್ತಿ ಸರ್ಕಾರಗಳು ಬರ್ತವೆ ಹೋಯ್ತವೆ, ಅವೆಲ್ಲ ಗೌಣ. ಜನ ತೀರ್ಮಾನ ಸರ್ಕಾರಗಳು ಬರ್ತವೆ, ಜನ ತೀರ್ಮಾನ ಸರ್ಕಾರಗಳು ಹೋಯ್ತವೆ. ಅದೆಲ್ಲ ಇವತ್ತು ನಮ್ಮ ಜನಕ್ಕೆ ಅನ್ಯಾಯ ಮಾಡೋದು ಯಾವ
ಎಂಥವ್ರನ್ನ ಬೇಕಾದ್ರೆ ತಗೊಳ್ಳಿ. ಜನಗಳು ನೀವು ಕಾಕಿ ಹಾಕಿ ದೌಲತ್ ತೋರಿಸ್ಬೇಡ್ರಿ. ನೀವು ನಿಮ್ಮ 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 ಮಕ್ಕಳು ಕೂಡ ಇಲ್ಲಿ ರೈತರ ಮಕ್ಕಳು, ನೀವೆಲ್ಲ ರೈತರ ಮಕ್ಕಳಾಗಿ ಬಂದಿರೋಂಥವ್ರು. ನೀವು ರೈತರ ಪರ ನಿಂತ್ಕೊಳ್ರಿ. ನೀವು ಹೇಳ್ರಿ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ತಿದ್ದೀನಿ, ಇಲ್ಲಿ ಇಂಟೆಲಿಜೆನ್ಸ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ನೀವು ಹೇಳ್ರಿ, ನಾವು ಕಂಟ್ರೋಲ್ ಮಾಡಕ್ ಆಗಲ್ಲ. ರೈತರು ದಂಗೆ ಇದ್ರೆ ನಿಮ್ಮನ್ನಲ್ಲ ನಮ್ಮನ್ನಲ್ಲ ಎಲ್ಲಾರು ಮನಸ್ಸುವಂತ ತಾಕತ್ ರೈತರಿಗಿದೆ ಪ್ರಜಾಪ್ರಭುತ್ವದ. ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇನೆ, ಇದನ್ನ ಇನ್ ಮುಂದೆ ನೀವೇನಾದ್ರು ರೈತರಿಗೆ ತೊಂದರೆ ಕೊಟ್ರೆ, ನಾನು ಬರ್ತಾ ಕೇಳಿದೆ, ಏನಪ್ಪಾ ಇಷ್ಟಡಿ ಆಳ ತೆಗಿಯಕ್ ಬಿಟ್ಟಿದ್ದೀರಲ್ಲ, ನಿಮ್ಗೆ ನಿಮ್ ಕಣ್ ಮುಂದೆನೆ ನಿಮ್ ನೀರ್ ತಗೊಂಡೋದ್ರೆ ನಿಮ್ಗೆ ನೋವಾಗಲ್ಲ ಸ್ವಾಮಿ, ಪೊಲೀಸನ್ನ ಹಾಕೊಂಡು ಬೂಟಲ್ಲಿ ಹೊಡಿತಾನೆ ಅಂತ. ನಾನು ಪೊಲೀಸರಿಗೆ ಎಚ್ಚರಿಕೆ ಕೊಡ್ತೀನಿ, ಯಾವನೇ ಒಬ್ಬ ರೈತ ಪ್ರತಿಭಟನೆ ಮಾಡೋದ್ ಮೇಲೆ ನಿಮ್ ಲಾಠಿ ಪ್ರಯೋಗ ಮಾಡಿದ್ರೆ ಅಥವಾ ನಿಮ್ಮ ಅಧಿಕಾರ ದರ್ಪವನ್ನ ತೋರಿಸಿದ್ರೆ ನೆಟ್ಟಿಗಿರಲ್ಲ. ನಿಮ್ಮ SP office ಮುಂದೆ ಧರಣಿ ಕೂತ್ಕೊಂಡು ಆಮೇಲೆ ಏನಾಗುತ್ತೆ ಅನ್ನೋದನ್ನ ನಾವು ತೋರಿಸ್ತೀವಿ ತಾಕತ್ನ. ಅದರಿಂದ ತಾಕತ್ಗೆ ಹೋಗೋರ್ಗು ಅವಕಾಶ ಮಾಡ್ಕೊಡ್ಬೇಡ್ರಿ, ರೈತರು ರೊಚ್ಚಿಗೇಳೋವರ್ಗು ಅವಕಾಶ ಮಾಡ್ಕೊಡ್ಬೇಡ್ರಿ, ರಕ್ತಪಾತ ಆಗೋದಕ್ಕೆ ಅವಕಾಶ ಕೊಡ್ಬೇಡ್ರಿ. ತಕ್ಷಣ ಇಂಟೆಲಿಜೆನ್ಸ್ ಅನ್ನ ಕಳಿಸಿ ಈ ಕಾಮಗಾರಿನ ಸ್ಥಗಿತ ಮಾಡ್ಬೇಕು ಅಂತ ಹೇಳಿ ಈ ಮೂಲಕ.